ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗಂಗಾ ಸುಪ್ರೀತನ ಹತ್ರ ಕೀರ್ತಿ ಅಕ್ಕ ಹುಷಾರಾಗೋದೇ ಇಲ್ವಾ ಅಂತಾಳೆ. ಗೊತ್ತಿಲ್ಲ ಗಂಗಾ, ಒಂದು ವಾರ ಒಂದು ವರ್ಷ ಯಾವಾಗಾದರೂ ಅವಳ ಮೆಮೊರಿ ಬರ್ಬೋದು, ಬರ್ದೇನೆ ಇರಬಹುದು ಅಂತ ಡಾಕ್ಟರ್ ಹೇಳಿದ್ದಾರೆ. ಕೀರ್ತಿ ಈಗ ಮಗು, ಆದ್ರೇನೋ ಗೊತ್ತಿಲ್ಲ, ಲಕ್ಷ್ಮಿ ಹೇಳಿದಾಗಿಂದ ಅವಳ ಮಾತನ್ನು ಕೇಳ್ತಾಳೆ ಅಂತಾಳೆ ಸುಪ್ರೀತಾ. ಇವರದ್ದು ನಿಜವಾಗಿ ಕರುಳು ಸಂಬಂಧನೇ ಇರಬೇಕು ಅಂತಾಳೆ ಗಂಗಾ. ನನ್ನ ಮಗಳನ್ನು ನೋಡಿದರೆ ಕರುಳು ಕಿರುಚಿದಾಗೆ ಆಗುತ್ತೆ. ಕಾವೇರಿ ನನ್ನ ಮಗಳ ಜೀವನನೇ ಹಾಳು ಮಾಡಿಬಿಟ್ಲು. ನನ್ನ ಮಗಳಿಗೆ ನಾನು ಯಾರು ಅಂತ ಗೊತ್ತಿಲ್ಲ, ಅವಳಿಗೆ ತಾನ್ಯಾರು ಅಂತಲೇ ಗೊತ್ತಿಲ್ಲ, ಕರ್ಮ ನಂದು ಅಂತ ಅಳ್ತಾರೆ ಕಾರುಣ್ಯ. ಅಟ್ಲೀಸ್ಟ್ ಅವಳು ನಿಮ್ಮ ಎದುರಿಗಾದರೂ ಇದ್ದಾಳೆ, ಅದೇ ಸಮಾಧಾನ, ಅಳಬೇಡಿ ಅಂತಾಳೆ ಸುಪ್ರೀತಾ. ಕಾವೇರಿ ಲಕ್ಷ್ಮಿನ ರಿಟ್ರೀಟ್ ಸೆಂಟರ್ಗೆ ಸೇರಿಸಿದ್ರಿಂದ ಇದೆಲ್ಲ ಸಾಧ್ಯ ಆಯಿತು ಅಂತಾರೆ ಕಾರುಣ್ಯ. ಕೀರ್ತಿ ಅಕ್ಕ ಅವತ್ತು ಕಾವೇರಿ ಮೇಡಮ್ಗೆ ಹೇಗೆ ಪಾಯಿಂಟ್ ಟು ಪಾಯಿಂಟ್ ಮಾತಾಡಿದ್ದು ಅಂತಾಳೆ ಗಂಗಾ. ಕೀರ್ತಿ ಕಿವಿನಲ್ಲಿ ಇಯರ್ ಪಾಡ್ ಇತ್ತು, ಅವಳು ಅದನ್ನು ಕೇಳಿಸ್ಕೊಂಡು ಮಾತಾಡ್ತಿದ್ಲು ಅಂತಾಳೆ ಸುಪ್ರೀತಾ. ಇಷ್ಟೆಲ್ಲ ಮಾಡಿದ್ರಾ, ನನಗೆ ಹೇಳಲೇ ಇಲ್ಲ ಅಂತಾಳೆ ಗಂಗಾ. ನಿನಗೆ ಸರ್ಪ್ರೈಸ್ ಕೊಡೋಣ ಅಂತ ಇದನ್ನೆಲ್ಲ ಮಾತಾಡ್ತಿದ್ದಿದ್ದು ಲಕ್ಷ್ಮಿನೇ, ನಮ್ಮನೆ ಬೇಸ್ಮೆಂಟಲ್ಲಿ ಕೂತ್ಕೊಂಡು ಮಾತಾಡ್ತಿದ್ಲು ಅಂತ ಲಕ್ಷ್ಮಿ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಕಾವೇರಿ ಮನೆಯಲ್ಲಿ ನಡೆಯೋದನ್ನು ನೋಡ್ತಾ ಕೀರ್ತಿಗೆ ಮಾತನ್ನು ಹೇಳ್ತಿರ್ತಾಳೆ. ಅದನ್ನೆಲ್ಲ ಸುಪ್ರೀತಾ ಹೇಳ್ತಾಳೆ. ಈಚೆ ವಿಕ್ಕಿ ವಿಧಿನ ಭೇಟಿ ಮಾಡಿ ಏನಾಯಿತು, ಯಾಕೆ ಫೋನ್ ಎತ್ತಲಿಲ್ಲ, ನನಗೆ ಗಾಬರಿ ಆಯಿತು ಅಂತಾನೆ. ನನ್ನ ಸಿಚುವೇಶನ್ ನಿನಗೆ ಗೊತ್ತಲ್ಲ, ನಮ್ಮನ್ನು ಯಾರಾದರೂ ಇಲ್ಲಿ ನೋಡಿದರೆ ಕಷ್ಟ ಆಗುತ್ತೆ ಅಂತ ಅಲ್ಲೇ ಇರೋ ಬೇಸ್ಮೆಂಟ್ ರೂಮಲ್ಲಿ ಕೂತ್ಕೋತಾರೆ. ನಂತರ ಕಾವೇರಿ ಬಗ್ಗೆ ಮಾತಾಡ್ತಾ ವಿದ್ಯೆ ಅಳ್ತಾಳೆ. ನೀನು ಅಳಬೇಡ ಅಂತೆಲ್ಲ ವಿಕ್ಕಿ ಸಮಾಧಾನ ಮಾಡ್ತಾನೆ. ಈಚೆ ಕೀರ್ತಿಗೆ ಲಕ್ಷ್ಮಿ ಅಡ್ವೈಸ್ ಮಾಡ್ತಾ ಅವತ್ತು ಮನೇಲಿ ನಡೆದಿರೋದನ್ನೆಲ್ಲ ಸುಪ್ರೀತಾ ಹೇಳ್ತಾಳೆ. ಲಕ್ಷ್ಮಿ ಅಕ್ಕ ಮಾತಾಡಿದ್ದನ್ನು ಕೀರ್ತಿ ಅಕ್ಕ ಕೇಳಿಸ್ಕೊತಿದ್ರು ಸರಿ, ಆದರೆ ಇಲ್ಲಿ ಏನು ನಡೀತಿತ್ತು ಅಂತ ಲಕ್ಷ್ಮಿ ಅಕ್ಕಂಗೆ ಹೇಗೆ ಗೊತ್ತಾಗ್ತಿತ್ತು ಅಂತಾಳೆ ಗಂಗಾ. ಕೀರ್ತಿ ಕೊರಳಲ್ಲಿ ಒಂದು ಚೈನ್ ಇದೆ, ಆ ಚೈನಲ್ಲಿ ಒಂದು ಡೈಮಂಡ್ ಥರ ಪೆಂಡೆಂಟ್ ಇದೆ, ಅದು ಪೆಂಡೆಂಟ್ ಅಲ್ಲ ಕ್ಯಾಮರಾ ಅಂತಾಳೆ ಸುಪ್ರೀತಾ. ಮೇಡಮ್ ಮೇಡಮ್ ನಿಮ್ಮ ತಲೆ ಏನು ತಲೆ ಮೇಡಮ್, ಲಕ್ಷ್ಮಿ ಅಕ್ಕ ಇಲ್ಲಿರೋದನ್ನೆಲ್ಲ ನೋಡಿದ್ದಾರೆ, ಅದಕ್ಕೆ ತಕ್ಕನಾಗಿ ಕೀರ್ತಿ ಅಕ್ಕನ ಕಿವಿನಲ್ಲಿ ಮಾತಾಡಿದ್ದಾರೆ, ಅದು ನಮ್ಮನೆ ಬೇಸ್ಮೆಂಟಿಂದನೇ, ಸಾಮಾನ್ಯದವರೆಲ್ಲ ಅಲ್ಲ ನೀವು ಅಂತ ಗಂಗಾ ಹೇಳ್ತಾಳೆ. ಕಾವೇರಿನ ಸೋಲಿಸಿದ್ದು ಏನು ಕಡಿಮೆ ಸಾಧನೆ ಅಲ್ಲ, ಮಗಳಿಗೆ ಹೀಗಾಗಿದೆ ಅನ್ನೋ ಬೇಜಾರಿದೆ ನಿಜ, ಆದರೆ ಕಾವೇರಿಗೆ ಶಿಕ್ಷೆ ಆಯ್ತಲ್ಲ, ಅದು ನನಗೆ ತುಂಬ ಖುಷಿ ಕೊಡ್ತು. ಈ ವಿಕ್ಟರಿನ ನಾವು ಸೆಲೆಬ್ರೇಟ್ ಮಾಡಲೇಬೇಕು ಅಂತಾಳೆ ಕಾರುಣ್ಯ. ಸೆಲೆಬ್ರೇಟಾ ಅಂತಾಳೆ ಸುಪ್ರೀತಾ. ಹಾಂ, ಪಾರ್ಟಿ ಮಾಡೋಣ ಅಂತಾಳೆ ಕಾರುಣ್ಯ. ಪಾರ್ಟಿನಾ ಅಂತಾಳೆ ಗಂಗಾ. ಹ್ಞೂ, ಶ್ಯಾಂಪೇನ್ ಪಾರ್ಟಿ ಅಂತಾಳೆ ಕಾವೇರಿ. ಪಾರ್ಟಿ ಮಾಡೋದಾದರೆ ಸೆಲೆಬ್ರೇಟ್ ಮಾಡೋದೇ ಆದರೆ ಲಕ್ಷ್ಮಿ ಇಲ್ಲದೆ ಸೆಲೆಬ್ರೇಷನ್ ಇನ್ಕಂಪ್ಲೀಟ್ ಅನಿಸುತ್ತೆ. ಸರಿ, ನಾನು ಹೋಗಿ ಲಕ್ಷ್ಮಿನ ಕರ್ಕೊಂಡು ಬರ್ತೀನಿ ಅಂತ ಸುಪ್ರೀತಾ ಹೋಗ್ತಾಳೆ. ಸರಿ, ಅಷ್ಟರಲ್ಲಿ ನಾನು ಕೀರ್ತಿ ಮಲಗಿದಾಳ ನೋಡ್ತೀನಿ, ಅವಳು ಎದ್ಬಿಟ್ರೆ ಕಷ್ಟ ಅಂತಾಳೆ ಕಾರುಣ್ಯ. ಸುಪ್ರೀತಾ ಅಲ್ಲಿಂದ ಈಚೆ ಬರ್ತಾಳೆ. ಈಚೆ ವಿಕ್ಕಿ ಮತ್ತು ವಿಧಿ ಮೊಬೈಲ್ನಲ್ಲಿ ಟಾರ್ಚ್ ಹಾಕ್ಕೊಂಡು ಕತ್ಲಲ್ಲಿ ಅಲ್ಲಿರೋದನ್ನು ನೋಡಿ, ಏನು ಬೇಬಿ ಇದೆಲ್ಲ, ಈ ಸೆಲ್ಲರ್ಗೆ ಯಾರೂ ಬರಲ್ಲ ಅಂತ ಹೇಳಿದ್ದೆ, ಇಲ್ಲಿ ನೋಡಿದರೆ ಕ್ಯಾಮೆರಾ, ಮಾನಿಟರ್, ಮೈಕ್ ಎಲ್ಲ ಇದೆ ಅಂತಾನೆ ವಿಕ್ಕಿ. ಇದೆಲ್ಲ ಯಾರಿಟ್ಟಿರೋದು ಅಂತ ನನಗೆ ಗೊತ್ತಿಲ್ಲ ಬೇಬಿ ಅಂತಾಳೆ ವಿಧಿ. ಒಂದು ನಿಮಿಷ ಇರು ಅಂತಾನೆ ವಿಕ್ಕಿ. ಈಚೆ ಕಾರುಣ್ಯ ಗಂಗಾ ಕೀರ್ತಿ ಹತ್ರ ಬರ್ತಾರೆ. ಎಷ್ಟು ಮುದ್ದಾಗಿ ಮಲಗಿದಾಳೆ ನೋಡು, ಮಗು ಥರ ಅಂತಾಳೆ ಕಾರುಣ್ಯ. ನಂತರ ಕೀರ್ತಿ ಬೆಡ್ಶೀಟ್ನ ಸರಿ ಮಾಡಿ ಹೊದಿಸ್ತಾಳೆ ಕಾರುಣ್ಯ. ಆಗ ಅಲ್ಲಿರೋದನ್ನು ಹಿಡ್ಕೊಂಡು ಗಂಗಾ, ಇದ್ರಲ್ಲ ಲಕ್ಷ್ಮಿ ಮಾತನ್ನು ಕೇಳಿಸ್ಕೊತಿದ್ದಿದ್ದು ಎಷ್ಟು ಚೆನ್ನಾಗಿದೆ ಅಂತಾಳೆ. ಈಚೆ ವಿಕ್ಕಿ ಲ್ಯಾಪ್ಟಾಪ್ ಓಪನ್ ಮಾಡಿ, ಇದೇನಿದು ಬೇಬಿ, ಗೊಂಬೆಗಳು ಲೈವ್ ಫುಟೇಜ್ ಅನಿಸುತ್ತೆ, ಕ್ಯಾಮರಾಗಳು ಶೇಕ್ ಆಗ್ತಿದೆ, ಇದು ನಿಮ್ಮನೆ ರೂಮಾ ಅಂತಾನೆ. ನಮ್ಮನೆಯಲ್ಲಿ ಯಾರು ಈ ಥರ ಬೊಂಬೆ ಇಟ್ಟಿರ್ತಾರೆ, ಯಾರ ಮಕ್ಕಳ ರೂಮ್ ಅನಿಸುತ್ತೆ ಅಂತಾಳೆ ವಿಧಿ. ಈಚೆ ಗಂಗಾ ಐಪ್ಯಾಡ್ನ ಕಿವಿಗೆ ಹಾಕೋತಾಳೆ. ಹಲೋ ಹಲೋ, ಮೈಕ್ ಟೆಸ್ಟಿಂಗ್, ನಾನು ಮಾತಾಡ್ತಿರೋದು ಕೇಳಿಸ್ತಿದ್ಯಾ ಅಂತಾನೆ ವಿಕ್ಕಿ. ಆಗ ಗಂಗಾ ಐಪ್ಯಾಡ್ನ ಕಿವಿಯಿಂದ ತೆಗೆದು ಇದರಲ್ಲಿ ಯಾರೋ ಮಾತಾಡ್ತಿದ್ದಾರೆ ಅಂತಾಳೆ. ಕಾರುಣ್ಯ ಶಾಕ್ನಿಂದ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.